ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಗಾಂಧಿ ಬಜಾರು ನೋಡಿ, ಗಾಂಧಿ ಬಜಾರು. ನಾವು ಐಸ್ ತಂಡರು ರೋಟಿಗರ್ ಹೋಗೋದು ಈ ಸೈಡು. ಇಲ್ಲಿ ಮುತ್ತೂಟ್ ಫೈನಾನ್ಸ್ ಇದೆ, Udupi Shri Krishna Bhavana, Venkateshwara sweet and meat ಅಲ್ಲಿ ಎದುರುಗಡೆನೆ ನೋಡಿ ಇದೆ. New fashion readymade blouse and blouse piece ಅಂತಿದೆ. ತುಂಬ ಚೆನ್ನಾಗಿರುತ್ತೆ, ವೆರೈಟಿ ವೆರೈಟಿ ಬ್ಲೌಸ್ಗಳು ಸಿಗುತ್ತೆ ಇವ್ರ ಹತ್ರ. ನಾವು ಹೊಲಿಸ್ಬೇಕು ಅಂತ ಏನಿಲ್ಲ ನೋಡಿ, ಇದು ಫುಲ್ಲು ಎಂಬ್ರಾಯ್ಡಿಂಗ್ ಮಾಡಿರೋದು, ತುಂಬ ಗ್ರ್ಯಾಂಡು ಮತ್ತು ಸಿಂಪಲ್ಲು ಎಲ್ಲ ರೀತಿಲೂ ಸಿಗುತ್ತೆ ನೋಡಿ. Fancy blouse, work blouse, brocade blouse, cotton blouse and plain blouse. Timings ಬೆಳಗ್ಗೆ ಹನ್ನೊಂದರಿಂದ ಎಂಟು ಮೂವತ್ತು. ಮೊಬೈಲ್ ನಂಬರ್ ಇದೆ ನೋಡಿ ಅಲ್ಲಿ. ಬನ್ನಿ ಇವಾಗ ಕೆಳಗೆ ಹೋಗೋಣ, ಬನ್ನಿ ಅವ್ರ ಅಂಗಡಿಗೆ ಹೋಗೋಣ. ಸರ್ ನಮಸ್ಕಾರ, ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನಮಸ್ಕಾರ, ನಮ್ಮ ಹೆಸರು ಚೇತನ್ ಅಂತ ಮೇಡಮ್.
ಚೇತನ್ ಸರ್, ತುಂಬ ರೆಡಿಮೇಡ್ ಬ್ಲೌಸ್ಗಳ್ದು ಇಲ್ಲಿ ಕೇಳಿದ್ದೆ ನಾನು, ತುಂಬ ವೆರೈಟಿ ಸಿಗುತ್ತೆ ಎಲ್ಲ ಥರನೂ ಅಂತ.
ಹೌದು, ಹಾಂ ತೋರಿಸ್ತೀನಿ, ಡೆಫಿನೆಟ್ಲಿ ಮ್ಯಾಮ್ ತೋರಿಸ್ತೀನಿ,
ಒಂದು ಸ್ವಲ್ಪ ತೋರ್ಸೋಕ್ಕಾಗತ್ತಾ? ಫ್ರೀ ಇದ್ದೀರಾ? ಹಾಂ, ನೀವು ಕಡಿಮೆ ರೇಟಿಂದ ಯಾವ್ಯಾವ ರೀತಿ ಇಲ್ಲಿದೆ ಎಲ್ಲ ಒಂದೊಂದು ಎರಡೆರಡು ಪೀಸ್ ತೋರಿಸಿ ಸರ್.
ಎಲ್ಲ ತೋರಿಸ್ತೀನಿ.
ಹಾಂ, thank you sir.
ಓಕೆ ಮ್ಯಾಮ್, ಸರಿ.
ನೋಡಿ ಎಷ್ಟು ವೆರೈಟಿ ಇದೆ ಅಂದರೆ ನಿಮಗೆ ಯಾವ ಎಲ್ಲ ಸೈಜ್ದು ಸಿಗುತ್ತಂತ ಇಲ್ಲಿ. ನೋಡೋಣ ಯಾವ್ಯಾವ ಸೈಜಲ್ಲಿ ತೋರಿಸ್ತಾರೆ ಚೇತನ್ ಅವರು ಅಂತ ಹೇಳಿ. ಪ್ಲೈನ್ ಬ್ಲೌಸು ಸಿಗುತ್ತಾ ಸರ್ ನಿಮ್ಮ ಹತ್ರ? Queenie plain blouse?
plain blouse, Plain Queenie ಇದೆ, ಮತ್ತು ಕಲಂಕಾರಿ ಟೈಪ್ ಇದೆ, ಸಿಲ್ಕಲ್ಲಿ ಇದೆ, ವಿತೌಟ್ ಪ್ಯಾಡು ಇದೆ, ವಿತ್ ಪ್ಯಾಡು ಇರುತ್ತೆ.
ಹಾಂ, ಓ ಪ್ಯಾಡೆಡ್ ಸಿಗುತ್ತೆ.
ನೋಡಿ ಮ್ಯಾಮ್, ಪ್ಯಾಡೆಡು ಇದೆ, ವಿತೌಟ್ ಪ್ಯಾಡು ಇದೆ ಮ್ಯಾಮ್.
ಹಾಂ ಹಾಂ ಹಾಂ
ಇದು ನಮ್ಮ ಹತ್ರ ಬಂದು ಸ್ಟಾರ್ಟಿಂಗ್ ಪ್ರೈಸ್ ಮೇಡಮ್ ಫೈವ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ಟಪೇಟ ಸಿಲ್ಕ್ ಅಂದ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ನಿಮಗೆ.
ಫೈವ್ ಫಿಫ್ಟಿ. ಹಾಂ
ದಾರ ದಾರ ಬರೋದು ಆ ಥರ ಎಲ್ಲ ಏನು ಎದೊಳಲ್ಲ ಇದು.
ಹಾಂ,
ನೀವು ರೇಷ್ಮೆ ಸೀರೆ, ಮೈಸೂರು ಸೀರೆಗೆಲ್ಲ ಸಿಂಪಲಾಗಿ ತುಂಬ ಜನ ಕೇಳ್ತಾರಲ್ಲ, ಅಂಥವ್ರಿಗೆಲ್ಲ ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ.
ಹೌದು ಹೌದು.
ಇದು ಸಿಂಪಲಾಗಿ ಬೇಕು ಅನ್ನೋರು.
ಯಾವ್ಯಾವ ಸೈಜಲ್ಲಿ ಸಿಗುತ್ತೆ ಇದು?
ಇದು ನಿಮಗೆ ತರ್ಟಿ ಫೋರಿಂದ ಹಿಡಿದು ಫಾರ್ಟಿ ಫೋರ್ವರೆಗೂ ಸಿಗುತ್ತೆ ಮೇಡಮ್. ತುಂಬ ದಪ್ಪ ಇರೋವರೆಗೂ ಸಿಗುತ್ತೆ. Forty four last size, starting size ಬಂದು ತರ್ಟಿ ಫೋರು.
ಹಾಂ, ತರ್ಟಿ ಫೋರು ಮಾಡ್ಕೊಳ್ಬೋದು.
ನೀವು ಬೇಕಾದ್ರೆ ಟ್ವೆಂಟಿ ಏಯ್ಟ್ವರೆಗೂ ಆಲ್ಟ್ರನು ಮಾಡ್ಕೋಬೋದು, ಫಾರ್ಟಿ ಸಿಕ್ಸ್ವರೆಗೂ ಬೇಕಾದ್ರೂ ಮಾಡ್ಕೋಬೋದು.
ನೋಡಿ ನಾನು ಅದೇ ನೋಡಿದ್ದು, ಒಳಗಡೆ ಏನಾದರೂ ಬಟ್ಟೆ ಮಾರ್ಜಿನಿ ಬಿಟ್ಟಿರ್ತಾರ ಅಂತ ನೋಡಿ, ಎಷ್ಟು ಬಿಟ್ಟಿದ್ದಾರೆ ನೋಡಿ.
ಮಾರ್ಜಿನು ನಾವು ಜಾಸ್ತಿ ಬಿಟ್ಟಿರ್ತೀವಿ ಮೇಡಮ್. ನೋಡಿ ಮಾರ್ಜಿನು ಫಿನಿಶಿಂಗು ನಮ್ದು ನೀಟಾಗಿರುತ್ತೆ ಮೇಡಮ್.
ಹೌದು, ಫಿನಿಶಿಂಗು ಚೆನ್ನಾಗಿದೆ, ಬಿಟ್ಟಿದ್ದಾರೆ.
ನಮ್ಮದು ವಿತ್ ಓವರ್ಲಾಕ್ ಏನಿರುತ್ತೋ ಅದೇ ಕಲರ್ ಇದು ಮಾಡಿರ್ತೀವಿ.
ನೀವು ಇನ್ನೂ ಬೇಕಾದ್ರೆ ಹಾಕ್ಕೊಳ್ಬೋದು, ತಕ್ಕೊಳ್ಳಬೋದು. ಅಕಸ್ಮಾತು ಟೈಟ್ ಬೇಕು, ಲೂಸ್ ಬೇಕು ಅಂತ ಅಂದರೆ.
ನಿಮ್ಗೆ ಇದರಲ್ಲೇ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಥರ ಬರುತ್ತೆ ಮೇಡಮ್. ಇದೆಲ್ಲ ಟಪೇಟಾ ಸಿಲ್ಕ್ ಅಂದ್ಬಿಟ್ಟು ಬಟ್ಟೆ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ, ಪ್ಯಾಡೆಡ್ ಬೇಡ ಅಂದ್ರೂ ನಿಮ್ಮ ಹತ್ರ ನೋಡಿ, ಇದು ಪ್ಯಾಡೆಡ್ ಅಂದರೆ ಈ ಥರ ಬರುತ್ತೆ.
ವಿತೌಟ್ ಪ್ಯಾಡ್ ಬೇಕಾದ್ರೆ ವಿತೌಟ್ ಪ್ಯಾಡಲ್ಲೂ ಇದೆ ಮೇಡಮ್. ಇದು ನಮ್ಮ ಹತ್ರ
ತುಂಬ ಜನ ಕೇಳ್ತಿದ್ರಿ ಪ್ಯಾಡೆಡ್ ಒಳ್ಳೇದಾ ಅಂತ ಹೇಳಿ. ಏನಾಗುತ್ತೆ ಅಂದರೆ ಹಿಂದೆ ಡೀಪ್ ಇರುತ್ತೆ, ಆವಾಗ ನಾವು ಬ್ರಾ ಹಾಕ್ಕೊಂಡಾಗ ಬಂದ್ಬಿಡುತ್ತೆ. ಹಾಗಾಗಿ ಪ್ಯಾಡೆಡು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ತುಂಬ ವೆರೈಟಿ ಇದೆ ನೋಡಿ ಇವ್ರ ಹತ್ರ.
ನೋಡಿ. ಅದು ಬಿಟ್ಟರೆ ಇದೆಲ್ಲ ವಿತೌಟ್ ಪ್ಯಾಡ್ ಮೇಡಮ್.
ಹಾಂ ಹ್ಞೂ ಹೌದು.
ಡೈಲಿ ವೇರ್ಗೆ, ಆಫೀಸ್ ವೇರ್ಗೆ ಆ ಥರ ತೊಗೊಂಡು ಹೋಗ್ತಾರಲ್ಲ ಸ್ಕೂಲಲ್ಲಿ, ಅದೆಲ್ಲ ಹಾಕೊಂಡು ಹೋಗಂದ್ರೆ ವಿತೌಟ್ ಪ್ಯಾಡು ಕಟೋರಿ ಬ್ಲೌಸ್ ಥರ ಬರುತ್ತೆ.
ಹಾಂ, ಇದು ಪ್ಯಾಡೆಡ್ ಇಲ್ಲ ನೋಡಿ. ಹ್ಞೂ,
ಫಿನಿಶಿಂಗ್ ನೀಟಾಗಿರುತ್ತೆ.
ಕಟೋರಿ ಬ್ಲೌಸ್ ಥರ ಅಂತೆ ಫಿನಿಶಿಂಗ್.
ಕಟೋರಿ ಬ್ಲೌಸ್ ಥರ ಬರುತ್ತೆ, ಫಿನಿಶಿಂಗ್ ನೀಟಾಗಿರುತ್ತೆ ಮೇಡಮ್ ನಮ್ಮದು ಇದೆಲ್ಲ.
ಹ್ಞೂ ನೋಡಿ.
ಸೈಜ್ ಇದರಲ್ಲೂ ಆಲ್ ಸೈಜ್ ಸಿಗುತ್ತೆ. ತರ್ಟಿ ಫೋರಿಂದ ಹಿಡಿದು ಫಾರ್ಟಿ ಫೋರ್ವರೆಗೂ ಸಿಗುತ್ತೆ.
ಹ್ಞೂ, ಇದೇನು ರೇಟ್ ಆಗುತ್ತೆ ಚೇತ್?
ಇದು ಫೈವ್ ಫಿಫ್ಟಿ ಬೀಳುತ್ತೆ. ಫಿನಿಶಿಂಗ್ ನೀಟಾಗಿರುತ್ತೆ ಮೇಡಮ್ ನಮ್ಮದು.
ಹಾಂ, ಇದು ಫೈವ್ ಫಿಫ್ಟಿ. ಪ್ಯಾ ಹಾಂ
ಯಾಕಂದರೆ ನಿಮಗೆ ಮಾರ್ಕೆಟಲ್ಲಿ ಹೋದರೆ ಇನ್ನೂರು ನೂರೈವತ್ತು ಆ ಥರ ಎಲ್ಲ ಸಿಗುತ್ತೆ ನಿಮಗೆ. ಬಟ್ ಕ್ವಾಲಿಟಿ ಎಲ್ಲ ಇರಲ್ಲ, ನೀರು ಹಾಕಿದ್ರೆ ಶಿಂಕ್ ಆಗುತ್ತೆ, ಆ ಥರ ಎಲ್ಲ ಬರುತ್ತೆ
ಹಾಂ, ಕ್ವಾಲಿಟಿ ಇರಲ್ಲ. ನಿಮ್ಮ ಹತ್ರ ನಾನು ತುಂಬ ಜನ ಬಾಯಲ್ಲಿ ಕೇಳಿದ್ದೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ಅಂತೇಳಿ.
ನಿಮಗೆ. ಇನ್ನೊಂದು ಏನೇ ಕ್ವಾಲಿಟಿ ಏನೇ ಇದಾದರೂ ನಾವು ರಿಟರ್ನ್ ತೊಗೋತೀವಿ ಬೇಕಾದ್ರೆ, ಏನು ಆಗೋದಿಲ್ಲ.
ಹ್ಞೂ,
ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ತಿರ್ಗಾ ಎಲ್ಲರೂ ಕೇಳಬೇಕು, ಆ ಥರ ಬರುತ್ತೆ ಮೇಡಮ್.
ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಅಂತೆ.
ನೋಡಿ.
ನೋಡಿ, ನಿಮಗೆ ಸಿಲ್ಕಲ್ಲಿ ಬೇಕಾದ್ರೆ ಡೈಲಿ ವೇರ್ಗೆ ಸಿಲ್ಕ್ ಹಾಕೊಳ್ಳೋ ಟೈಪ್ ಇದು.
ಒಂದು ಸರಿ ಸಿಲ್ಕು. ಹಾಂ,
ಇದೆಲ್ಲ ಸಿಲ್ಕ್ ಮೇಡಮ್, ವಿತ್ ಲೈನಿಂಗು ಇರುತ್ತೆ ಇದಕ್ಕೆಲ್ಲದಕ್ಕೂ.
ಹೌದೌದು.
ಸಿಲ್ಕ್ ಬ್ಲೌಸ್ ಇದೆಲ್ಲ ಎಲ್ಲ ಸೈಜು ಇದೆ.
ನೋಡಿ, ಫಿನಿಶಿಂಗು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ.
ಇದರಲ್ಲೂ ತರ್ಟಿ ಫೋರಿಂದ ಹಿಡಿದು ಫಾರ್ಟಿ ಫೋರ್ವರೆಗೂ ಸಿಗುತ್ತೆ. ಫಿನಿಶಿಂಗ್ ಎಲ್ಲ ನೀಟಾಗಿ ಬರುತ್ತೆ.
ನೋಡಿ,
ಹೇಳಿ ಮೇಡಮ್.
ತುಂಬ ಇದೆ. ನೀವು ಅವ್ರು ತೋ ಫುಲ್ಲು ತೋರ್ಸೋಕ್ಕಾಗಲ್ಲ, ತುಂಬ ಇದೆ.
ಅದು ಬಿಟ್ಟರೆ ಅದು ಬಿಟ್ಟರೆ ನೋಡಿ ಮೇಡಮ್, ಇದೆಲ್ಲ ಏಜ್ ಆಗಿರೋರು ಕ್ವೀನಿ ಹಾಕೋತಾರೆ, ವಿತೌಟ್ ಲೈನಿಂಗ್ ಇದೆಲ್ಲ.
ಇದು ಕ್ವೀನಿ, ಇದು ಹಾಂ, ಕ್ವೀನಿಗೆ ಲೈನಿಂಗ್ ಬರ್ ಹಾಂ ತ್ರೀ ಫಿಫ್ಟಿ.
ವಿತೌಟ್ ಲೈನಿಂಗ್ ಎಲ್ಲ ಇದು ಕ್ವೀನಿ ತ್ರೀ ಫಿಫ್ಟಿ ಬೀಳುತ್ತೆ ಮೇಡಮ್ ನಮ್ಮ ಹತ್ರ. ಡೀಪು ಕಮ್ಮಿ ಬರುತ್ತೆ ನಿಮಗೆ, ತುಂಬ ಡೀಪು ಬರಲ್ಲ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಹೇಗೆ ಹಾಕಿದ್ರು ಏನಾಗಲ್ಲ ನಿಮಗೆ ಇದು.
ಚೆನ್ನಾಗಿದೆ. ಹೌದು ಹೌದು.
ಕ್ವಾಲಿಟಿ ಚೆನ್ನಾಗಿದೆ. ಆದರೆ ಸುಮ್ಮನೆ ನಾವು ಯಾವುದಾದ್ರು ತ್ರೀ Fifty madam, quality ಚೆನ್ನಾಗಿರೋದು.
ಟೂ ಫಿ ತ್ರೀ ಫಿಫ್ಟಿನಾ? three fifty ಕ್ವಾಲಿಟಿ ಚೆನ್ನಾಗಿದೆ. ತ್ರೀ ಫಿಫ್ಟಿ.
ನಿಮಗೆಲ್ಲ ಫಿಫ್ಟಿ ರುಪೀಸ್ ಸಿಕ್ಸ್ಟಿ ರುಪೀಸ್ಗೆಲ್ಲ ಬಟ್ಟೆನೂ ಬರಲ್ಲ, ಆ ಥರ ಕ್ವಾಲಿಟಿ ಬರುತ್ತೆ.
ಪೈಪಿಂಗ್ ಕೊಟ್ಟಿದ್ದಾರೆ, ಈ ಬಟ್ಟೆಲೇ ಪೈಪಿಂಗ್ ಕೊಟ್ಟಿದ್ದಾರೆ.
ಅದು ಬಿಟ್ಟರೆ ನಮ್ಮ ಹತ್ರ ಎಲ್ಲ ಫ್ಯಾನ್ಸಿ ವೇರ್ದೆಲ್ಲ ಇದೆ ಮೇಡಮ್. ಈ ಥರ ಕಲಂಕಾರಿ ಸಿಲ್ಕ್ ಇದು ಲೇಟೆಸ್ಟ್ ಈಗ ಬರ್ತಾ ಇರೋದು.
ಹೌದು, ಇವಾಗ ಕಲಂಕಾರಿ ಟ್ರೆಂಡಿಂಗಲ್ಲಿದೆ.
ಇದೆಲ್ಲ ಸಿಲ್ಕ್ ಲೇಟೆಸ್ಟು. ಈ ಥರ ಹಿಂದ್ಗಡೆ ಕ್ಲೋಸ್ ನೆಕ್ಕು ಬರುತ್ತೆ ನಿಮಗೆ, ಫ್ರಂಟಲ್ಲಿ ಈ ಥರ ಇರೋದು ಬರುತ್ತೆ ಮೇಡಮ್ ನಿಮಗೆ.
ಹಾಂ ಹಾಂ ಹ್ಞೂ, ಇದು ಕ್ಲೋಸ್ ನೆಕ್ಕು ನೋಡಿ. ಒಬ್ರೊಬ್ಬರು ಡೀಪ್ ಇಷ್ಟಪಡಲ್ಲ ಅಲ್ಲ, ಅವ್ರಿಗೆ ಕ್ಲೋಸ್ ನೆಕ್ ಇದೆ ಇದು. ಚೆನ್ನಾಗಿದೆ ನೋಡಿ,
ನಿಮ್ಮ ಸೈಜ್
ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿದೆ.
ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಬರುತ್ತೆ ನಿಮಗೆ.
ಒಂದು ಹಾಂ ಸ್ಲೀವ್ಸ್ ಬೇಡ ನನಗೆ, ಸ್ಲೀವ್ಸ್ ಇರುತ್ತೆ, ಬೇಕಾದರೆ ನೀವು ಹಾಕಿಸ್ಕೊಳ್ಬೋದು, ಬೇಡ ಅಂದರೆ ಹಾಗೆ ಹಾಕ್ಕೊಳ್ಬೋದು.
ಸ್ಲೀವ್ ಲಾಂಗ್ ಸ್ಲೀವ್ ಇರುತ್ತೆ ಎಲ್ಲದಕ್ಕೂ, ಲಾಂಗ್ ಸ್ಲೀವ್ ಬರುತ್ತೆ.
ಇದಕ್ಕೆಲ್ಲ ಸ್ಲೀವ್ಸ್ ಅಟ್ಯಾಚ್ ಇದೆ, ವಿತೌಟ್ ಸ್ಲೀವ್ಸು ಇದೆ ನೋಡಿ.
ಎಲ್ಲ ಅಟ್ಯಾಚ್ ಇರೋದು ಇದೆ, ವಿತೌಟ್ ಸ್ಲೀವು ಇದೆ ಮೇಡಮ್. ಈ ಥರ ಎಲ್ಲ ಬರುತ್ತೆ ನಿಮಗೆ.
ಇವಾಗ ಹೌದು, ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ.
ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಇದೆಲ್ಲ ನಿಮಗೆ. ಅದು ಬಿಟ್ಟರೆ ನಿಮಗೆ ಮದುವೆ ಫಂಕ್ಷನ್ಗೆಲ್ಲ ವರ್ಕ್ ವರ್ಕ್ ಎಲ್ಲ ಬೇಕಾದ್ರೆ ನೋಡಿ ನಿಮಗೆ ಹ್ಯಾಂಡ್ ವರ್ಕ್ ಇದು ಈ ಥರ ಬರುತ್ತೆ ನಿಮಗೆ ಹ್ಯಾಂಡ್ ವರ್ಕು.
ಅರೆ ಎಂಬ್ರಾಯ್ಡಿಂಗ್ ಬ್ಲೌಸ್ ವರ್ಕ್ ತೋರಿಸಿ. ಹಾಂ, ವಾವ್. ಹಾಂ, ಏನೂ ಆಗಲ್ಲ.
ಇದು ಮಣಿ ಬ್ಲ್ಯಾಕ್ ಆಗೋದು ಆ ಥರ ಏನಾಗಲ್ಲ, ಏನಾದರೂ ವಾಪಸ್ ತೊಗೋತೀವಿ ನಾವು ಬೇಕಾದ್ರೆ.
ಹಾಂ ಹಾಂ ಹಾಂ.
ಇದೆಲ್ಲ ಸ್ಟಾರ್ಟಿಂಗ್ ಇದ್ರದ್ದು ನಿಮಗೆ ರೇಂಜ್ದು. ಅದು ಬಿಟ್ಟರೆ ಇನ್ನೂ ಸಿಂಪಲ್ ಬೇಕು ವರ್ಕಲ್ಲಿ ಅಂದರೆ ನಿಮಗೆ ಸಿಂಪಲ್ ವರ್ಕು ಸಿಗುತ್ತೆ ನಮಗೆ.
ಇದು ರೇಟ್ ಹೇಳ್ಬೋದಾ ಇಲ್ಲ ಅಂಗಡಿಗೆ ಬಂದರೆ ಹೇಳ್ತೀರಾ?
ಇದು ಬಂದು ಟೂ ತೌಸಂಡ್ ಬೀಳುತ್ತೆ ಮೇಡಮ್ ನಮ್ಮ ಹತ್ರ ಹ್ಯಾಂಡ್ ವರ್ಕು.
ಟೂ ತೌಸಂಡ್ ನಿಮಗೆ ಎಂಬ್ರಾಯ್ಡಿಂಗ್ ಮಾಡ್ಸೋಕ್ಕೆ ಅಷ್ಟಾಗೋಗುತ್ತೆ, ಇನ್ನು ಸ್ಟಿಚಿಂಗು ಬಟ್ಟೆ ಎಲ್ಲ ನೋಡಿ.
ಹ್ಯಾಂಡ್ ವರ್ಕ್ ನಿಮ್ಮ ನಿಮ್ಮ ಇದು ಮಾಡ್ಸೋಕೆ ಮಿನಿಮಮ್ ನಿಮಗೆ ಎರಡೂವರೆ ಮೂರು ಸಾವಿರ ಆಗುತ್ತೆ. ನಮ್ಮ ಹತ್ರ ಬರೀ ಟೂ ತೌಸಂಡ್ ಇದೆ.
ಹೌದೌದು,
ನಿಮಗೆ ಡಿಸ್ಕೌಂಟ್ ಹೋಗಿ thousand eight hundred thousand seven hundred ಆ ರೇಂಜ್ ಬರುತ್ತೆ.
ಇದು ಎಲ್ಲ ಸೈಜಲ್ಲೂ ಸಿಗುತ್ತೆ.
ಎಲ್ಲ ಸೈಜ್ ಬರುತ್ತೆ. ತರ್ಟಿ ಫೋರು ಫಾರ್ಟಿ ಲಾಸ್ಟ್ ಇದ್ರಲ್ಲಿ ಮಾತ್ರ ವರ್ಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಂಗೆ ಅಷ್ಟು ಜಾಸ್ತಿ ಬೇಡ, ಇನ್ನೂ ಕಮ್ಮಿ ಬೇಕಾದ್ರೆ ಇದರಲ್ಲೇ ವೆರೈಟಿ ತುಂಬ ಇದೆ ವರ್ಕಲ್ಲೇ.
ಹಾಂ.
ಇದೆಲ್ಲ thousand two hundred thousand hundred ಇದೆ, ಡಿಸ್ಕೌಂಟ್ ಹಾಕ್ಕೊಡ್ತೀವಿ ನೋಡಿ. ಎಕ್ಸಾಂಪಲ್ ನಿಮಗೆ ಬೇರೆ ಡಿಸೈನ್ಸು ಇದೆ, ತೋರಿಸ್ತೀನಿ.
ನಮ್ಮ ಚಾನಲ್ ಹೆಸ್ರು ಹೇಳ್ಕೊಂಡು ಬಂದರೆ ಏನಾದರೂ ಡಿಸ್ಕೌಂಟ್ ಇದೆಯಾ?
ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಮೇಡಮ್.
ಹಾಂ, ಬೆಣ್ಣೆ ಕೃಷ್ಣ ವ್ಲಾಗ್ ಅಂತ ಹೇಳ್ಕೊಂಡು ಬಂದರೆ ಖಂಡಿತ D
ನಿಮ್ಮ ಚಾನಲ್ ಹೆಸರು ಹೇಳ್ಕೊಂಬಂದರೆ ಬಂದರೆ ಇನ್ನೂ ten percent to twenty percent discount ಮಾಡ್ತೀವಿ ಮೇಡಮ್. ಅದು ತಗೊಳ್ಳೋದು twenty ಪರ್ಸೆಂಟ್ವರೆಗೂ ಇನ್ನೂ ಡಿಸ್ಕೌಂಟು ಮಾಡ್ತೀವಿ
ten percent twenty percent discount ಅಂತೆ ನೋಡಿ. ಈ ಆಫರ್ ಕೆಲವೇ ದಿನ ಅಷ್ಟೇ, ಇನ್ನೇನು ಹಬ್ಬಗಳು ಶುರು ಆಯಿತು ನೋಡಿ, ತುಂಬ ಚೆನ್ನಾಗಿದೆ.
ನೋಡಿ. ಇದೆಲ್ಲ ತೌಸಂಡ್ ಫೈವ್ ಹಂಡ್ರೆಡ್ ಇದೆ ನೀವು ಮಾಡ್ಸೋಕೆ ಹೋದರೆ. ನಾವು ಬರೀ ತೌಸಂಡ್ ಟೂ ಹಂಡ್ರೆಡ್ ತೌಸಂಡ್ ತೌಸಂಡ್ಗೂ ಕೊಡ್ತೀವಿ.
ಹೌದೌದು.
ನಿಮ್ಮ ಹೆಸರು ಹೇಳ್ಕೊಂಬಂದರೆ, ನಿಮ್ಮ ಯೂಟ್ಯೂಬ್ ಹೆಸರು ಹೇಳ್ಕೊಂಬಂದರೆ ಬರೀ ತೌಸಂಡ್ ಕೊಡ್ತೀವಿ.
ಹೌದಾ?
ಮಿಷಿನ್ ವರ್ಕ್ ಬ್ಲೌಸ್ ಇದೆಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ
ಇಲ್ಲ ನಂಗೆ ಇದೆಲ್ಲ ಇಷ್ಟ ಆಗಿಲ್ಲ, ನಂಗೆ ಗಾಡಿ ಆಯಿತು ಇದೆಲ್ಲ ಬೇಡ ಅಂದರೆ ಇನ್ನೂ ಸಿಂಪಲ್ ಬ್ಲೌಸು ನೋಡಿ.
ಹಾಂ.
ಇದು ಇನ್ನೂ ಸಿಂಪಲ್ಲು, ಎಲ್ಲ ಥರ ಟೇಸ್ಟು ಇದೆ ಮೇಡಮ್.
ಒಬ್ರೊಬ್ರು ಒಂದೊಂದು ಥರ ಇಷ್ಟಪಡ್ತಾರೆ.
ಬರೀ ಸಿಂಪಲ್ ಬ್ಲೌಸು, ಬರೀ ಹ್ಯಾಂಡ್ ವರ್ಕು ಸಿಂಪಲಾಗಿ ಬರುತ್ತೆ.
ಹೌದೌದು, ಸಿಂಪಲ್. ಹೌದು ಹೌದು
ಯಾಕಂದರೆ ಏಜ್ ಆಗಿರೋದ್ರಿಂದ ಹಿಡಿದು ಯಂಗ್ಸ್ಟರ್ಸ್ ಎಲ್ಲ ಲೈಕ್ ಮಾಡ್ತಾ ಇದ್ದಾರೆ ಸಿಂಪಲ್ ಬ್ಲೌಸು. ಈ ಸಿಂಪಲ್ ಬ್ಲೌಸ್ ಬರೀ ತೌಸಂಡ್ ಟೂ ಹಂಡ್ರೆಡ್ ಇದೆ.
ಹೌದು.
ನಿಮ್ಮ ಚಾನಲ್ ಹೆಸರು ಹೇಳ್ಕೊಂಬಂದರೆ ಇನ್ನೂ ಕಮ್ಮಿ ಮಾಡ್ತೀವಿ ನಿಮಗೆ.
ಹಾಂ, ಕಡಿಮೆಗೆ ಹಾಕ್ಕೊಡ್ತಾರೆ. ಇದು ಸಿಂಪಲ್ ಆಗಿದೆ ನೋಡಿ.
ಇದೆಲ್ಲ ಸಿಂಪಲ್ ಬ್ಲೌಸು ಹ್ಯಾಂಡ್ ವರ್ಕು. ಇಲ್ಲ ನನಗೆ ಇನ್ನೂ ಸಿಂಪಲ್ಲು ಪ್ಲೈನ್ ಬ್ಲೌಸ್ ಥರ ಬೇಕು ಅಂದ್ರೂ ಆ ಥರನೂ ಸಿಗುತ್ತೆ ನಿಮಗೆ.
ಹಾಂ, ಪ್ಯಾಡೆಡು ಅಷ್ಟೇ ಚೆನ್ನಾಗಿರೋದು ಹಾಕಿದ್ದಾರೆ, ಸಾಫ್ಟ್ ಇದೆ.
ಇದೆಲ್ಲ ಮಿಷಿನ್ ವರ್ಕ್ ಇದು. ಇದರ ಮಿಷಿನ್ ವರ್ಕಲ್ಲೇ
ಇವಾಗ ಇದೆಲ್ಲ ನೀವು ಹ್ಯಾಂಡ್ ಇದು ಮಿಷಿನ್ ವರ್ಕೇ ಅಲ್ವಾ?
ಇದು machine work madam.
ಹಾಂ,
Hand work ಇದು ಇದು ಹ್ಯಾಂಡ್ ವರ್ಕ್ ನೀವು ನೋಡಿ, ಇದು ಇದು ಹ್ಯಾಂಡ್ ವರ್ಕ್, ಇದು ಸಿಂಪಲ್ ಆಗಿ ಬರುತ್ತೆ ಹ್ಯಾಂಡ್ ವರ್ಕು.
ಇದು ಹ್ಯಾಂಡ್ ವರ್ಕಾ? ಓ ಸರಿ ಸರಿ. ಹಾಂ ಹಾಂ
ಇದು ಮಿಷಿನ್ ವರ್ಕಲ್ಲೇ ಸ್ವಲ್ಪ ಮೀಡಿಯಮ್ ಆಗಿ ಬೇಕು ಅಂದರೆ ಈ ಥರ ಬರುತ್ತೆ madam.
ಹ್ಞೂ
Thousand thousand two hundred thousand hundred range ಬರುತ್ತೆ. ಬಟ್ ಕ್ವಾಲಿಟಿ ಫಿನಿಶಿಂಗ್ ನೀಟಾಗಿರುತ್ತೆ ನಮ್ಮದು.
ಚೆನ್ನಾಗಿದೆ. ಹೌದು.
ಯಾವುದು ನಾವು ಲೋಕಲ್ ಮೆಟೀರಿಯಲ್ ಮೇಂಟೈನ್ ಮಾಡೋದು ಆ ಥರ ಎಲ್ಲ ಮಾಡಲ್ಲ. ಪ್ಯೂರ್ ಕಾಟನ್ ಲೈನಿಂಗ್ ಮೇಂಟೈನ್ ಮಾಡಿರ್ತೀವಿ.
ಹಾಂ ಹಾಂ
ಕ್ವಾಲಿಟಿ ತುಂಬ ಚೆನ್ನಾಗಿ ಬರುತ್ತೆ ನಮ್ಮದೆಲ್ಲ. ಯಾವ್ದಾದ್ರು ನೋಡಿ, ಪ್ಯಾಡು ಸಾಫ್ಟ್ ಆಗಿರುತ್ತೆ. ನಿಮ್ಗೆ ಪ್ಯಾಡ್ ಬೇಡ ಅಂದರೆ ಪ್ಯಾಡು ರಿಮೂವ್ ಮಾಡ್ಕೋಬೋದು.
ಹೌದಾ ಹೌದಾ?
ಪಕ್ಕದಲ್ಲೇ ಟೈಲರ್ ಇದ್ದಾರೆ, ಮಾಡ್ಕೊಡ್ತಾರೆ ಬೇಕಾದ್ರೆ ನಿಮಗೆ. ಒಂದು ತರ್ಟಿ ಟು ಫಿಫ್ಟಿ ರುಪೀಸ್ ತೊಗೋತಾರೆ.
ಹಾಂ, ತರ್ಟಿ ಫಿಫ್ಟಿ ತೊಗೊಳ್ತಾರಂತೆ.
ಬಟ್ ಒಂದು ಅದ್ರ ಮೇಲೆ ಒಂದು ರೂಪಾಯಿನೂ ತಗೋ ಮಾಡಿಕೊಡ್ತಾರೆ ಬೇಕಾದ್ರೆ, ಮಾಡಿ ಮಾಡಿಸ್ಕೊಂಡು ಹೋಗ್ಬೋದು.
ನಿಮ್ಗೆ ಆಲ್ಟ್ರೇಷನು ಇಲ್ಲೇ ಮಾಡಿಕೊಂಡು, ಹಾಂ ಆಲ್ಟ್ರೇಷನ್ ಇಲ್ಲೇ ಮಾಡಿಸ್ಕೊಂಡು ಹೋಗ್ಬೋದು ನೀವು.
ಇಲ್ಲ ನಮಗೆ ಸ್ವಲ್ಪ ಇನ್ನೂ ಚೆನ್ನಾಗಿರೋದು, ಫ್ಯಾನ್ಸಿ ಆಗಿರೋದೆಲ್ಲ, ವಿ ನೆಕ್ಕು ಡಿಸೈನ್ ಎಲ್ಲ ಬೇಕಾದ್ರೆ ನೋಡಿ ಈ ಥರದ್ದೆಲ್ಲ ಸಿಗುತ್ತೆ ನಿಮಗೆ.
ಹಾಂ
ಇದೆಲ್ಲ ಲೆಹೆಂಗಾಗೆ, ಸ್ಯಾರಿಗೆ ಎಲ್ಲದಕ್ಕೂ ಹಾಕೋಬೋದು.
ಹೌದು, ಲೆಹೆಂಗಾಗೆ ಮತ್ತು ಇದು ಇದು ಇದೊಂದು ಈ ಕಲರ್ ಇತ್ತು ಅಂದರೆ ನಿಮಗೆ ಎಲ್ಲದಕ್ಕೂ ಮ್ಯಾಚಿಂಗ್ ಆಗುತ್ತೆ.
ಇದು ಚೆನ್ನಾಗಿ ಬರುತ್ತೆ ನಿಮಗೆ. ಹೇಳಿ ಒಂದು ಸೆಕೆಂಡ್.
ತುಂಬ ಚೆನ್ನಾಗಿದೆ. ಸ್ಲೀವ್ಸು ಇದೆ ಒಳಗೆ, ನಿಮಗೆ ಬೇಕಾದ್ರೆ ಸ್ಲೀವ್ಸ್ ಅಟ್ಯಾಚ್ ಮಾಡಿಸ್ಕೊಳ್ಬೋದು, ಇಲ್ಲ ಅಂತ ಅಂದರೆ ಬೇಡ ಅಂದರೆ ಹಾಗೆ ಹಾಕ್ಕೊಳ್ಬೋದು. ಫುಲ್ಲು ತೋರ್ಸೋಕ್ಕಾಗಲ್ಲ, ವೀಡಿಯೋ ಫುಲ್ಲು ಲೆಂತಿ ಆಗೋಗುತ್ತೆ.
ಅದು ಬಿಟ್ಟರೆ
ಒಂದೊಂದು ಪೀಸ್ ತೋರಿಸಿ ಚೇತನ್ ಅಂದೆ.
ನೋಡಿ ಮೇಡಮ್, ಅದು ಬಿಟ್ಟರೆ ಈ ಥರ ವಿ ನೆಕ್ಕಲ್ಲೆಲ್ಲ ಸಿಗುತ್ತೆ ನಿಮಗೆ. ಸಿಂಪಲ್ ವಿ ನೆಕ್ ಇದು ನೋಡಿ, ಇದು ನಿಮಗೆ ತೋರಿಸ್ತೀನಿ.
ಹ್ಞೂ ಹಾಂ ಹೌದು
ಸಿಂಪಲ್ ವಿ ನೆಕ್ಕು. ಇನ್ನು ಡೀಪ್ ವಿ ನೆಕ್ ಬೇಕಾದ್ರೆ ಡೀಪ್ ವಿ ನೆಕ್ಕು ಇದೆ ನಮ್ಮ ಹತ್ರ, ತೋರಿಸ್ತೀನಿ ನೋಡಿ. ಇದು ಚೆನ್ನಾಗಿ ಬರ್ತದೆ ನೋಡಿ. ಸಿಂಪಲ್ ಬ್ಲೌಸ್ ಇದೆಲ್ಲ. ರೇಷ್ಮೆ ಸೀರೆ, ಮೈಸೂರು ಸೀರೆ ಎಲ್ಲದಕ್ಕೂ ಹಾಕೋಬೋದು.
ಹೌದೌದು, ಉಟ್ರೆ ಹೌದು, ವಿ ಶೇಪ್ ಬರುತ್ತೆ.
ಸ್ಲೀವ್ ಒಳಗಡೆ ಇರುತ್ತೆ, ಲಾಂಗ್ ಸ್ಲೀವ್ ಬರುತ್ತೆ, ಅಟ್ಯಾಚ್ ಮಾಡಿಸ್ಕೊಳ್ಳಿ. V shape madam.
ಹೌದು. ಹ್ಞೂ ಮತ್ತು ಇವಾಗ ಹಿಂದೆ ಎಲ್ಲ ಡಿಸೈನ್ ಬರೋದು ಸಿಗುತ್ತೆ ಎಲ್ಲ ಥರ ಎಲ್ಲ.
ಬ್ಯಾಕು ವಿಕು ವಿ ಬರುತ್ತೆ, ಫ್ರಂಟು ವಿ ಬರುತ್ತೆ, ಸಿಗುತ್ತೆ ಮೇಡಮ್, ಆ ಥರನೂ ಸಿಗುತ್ತೆ ಮೇಡಮ್ ನಿಮಗೆ. ಸ್ಲೀವ್ ಲಾಂಗ್ ಸ್ಲೀವ್ ಬರುತ್ತೆ ಇದೆಲ್ಲ ನಿಮಗೆ.
ಹಾಂ ಹಾಂ ಬೇಕಾದರೆ ಹಾಕ್ಕೊಳ್ಬೋದು, ಬೇಡದಿದ್ರೆ ಇಲ್ಲೇ ಇರ್ತಾರಂತೆ.
ಸ್ಲೀವ್ ಒಳಗಡೆ ಇರುತ್ತೆ, ಬೇಕಾದ್ರೆ ಅಟ್ಯಾಚ್ ಮಾಡಿಸ್ಕೊಬೋದು.
ನೀವು ಟೈಲರ್ ಎಲ್ಲಿರ್ತಾರೋ ಏನೋ, ನಾವು ಟಕ್ ಇಡ್ಸ್ಕೊಳಕ್ಕಂತ ಅವೆಲ್ಲ ಏನಿಲ್ಲ, ಇಲ್ಲೇ ನೀವು.
ಪಕ್ಕದಲ್ಲೇ ಇರ್ತಾರೆ ಮೇಡಮ್. ಇದೆಲ್ಲ ಲೆಹಂಗಾಗೆಲ್ಲ ಹಾಕೋಬೋದು ನೀವು.
ಮಾ ಓ ಇದು ಸೂಪರಾಗಿದೆ ನೋಡಿ.
ಬ್ಲೌಸು ಗ್ರ್ಯಾಂಡಾಗಿ ಬರುತ್ತೆ ಇದೆಲ್ಲ ಬ್ಲೌಸು.
ಹೌದು, ಇದಕ್ಕೂ ಸ್ಲೀವ್ಸ್ ಇರುತ್ತಲ್ವಾ?
ಎಲ್ಲದಕ್ಕೂ ಸ್ಲೀವ್ ಎ ಟು ಝೆಡ್ ಎಲ್ಲದಕ್ಕೂ ಸ್ಲೀವ್ ಇದೆ ಮೇಡಮ್. ಸ್ಲೀವ್ಲೆಸ್ ನಮ್ಮ ಅಂಗಡಿಲಿ ಯಾವುದೂ ಇಲ್ಲ.
ಬ್ಯಾಕ್ ಬಟನ್ನು.
ಬ್ಯಾಕ್ ಬಟನ್ ಇದೆಲ್ಲ ಫ್ಯಾನ್ಸಿ ಬ್ಲೌಸ್ ಎಲ್ಲ ಬ್ಯಾಕ್ ಬಟನಲ್ಲೇ ಬರೋದು.
ಹಾಂ
ನಿಮಗೆ ವೆಲ್ವೆಟಲ್ಲಿ ಬೇಕಾದ್ರೆ ಈಗ ಲೇಟೆಸ್ಟ್ ವೆಲ್ವೆಟು ಈ ಥರ ಬಂದಿದೆ ನೋಡಿ, ತೋರಿಸ್ತೀನಿ. ಈಗ ವೆಲ್ವೆಟಲ್ಲಿ ಇದು ಲೇಟೆಸ್ಟ್ ಪ್ಯಾಟರ್ನ್ ಬಂದಿರೋದು.
ಓ ಹೌದು, ಹಾಗೆ.
ಇದು ತುಂಬ ಚೆನ್ನಾಗಿದೆ, ಇದು ಹೊಸ ಪ್ಯಾಟರ್ನ್ ಬಂದಿರೋದು. ಯೂನಿಕ್ ಬರುತ್ತೆ, ಫ್ರಂಟ್ ಬಟನ್ ಬರುತ್ತೆ. ಒಬ್ರು ಬ್ಯಾಕ್ ಬಟನ್ ಇಷ್ಟ ಆಗಲ್ಲ ನಮಗೆ, ಬೇಡ ಬ್ಯಾಕ್ ಬಟನ್ ಅಂತಾರೆ.
ಹೌದು. ಹಾಂ ಹಾಂ ಮೀಡಿಯಮ್ ಡೀಪ್ ಇದೆ.
ಅಂಥವ್ರಿಗೆಲ್ಲ ನಾವೇನು ಮಾಡ್ತೀವಿ, ಫ್ರಂಟ್ ಬಟನ್ ಇದೆ. ಡೀಪು ಕಮ್ಮಿ ಬರುತ್ತೆ, ತುಂಬ deep medium deep ಇಟ್ಟಿರ್ತೀವಿ, ಜಾಸ್ತಿ ಡೀಪ್ ಇಡೋಕೆ ಹೋಗಲ್ಲ ಮೇಡಮ್.
ಹೌದು ಹೌದೌದು.
ಇಲ್ಲ ನಮಗೆ ಸ್ವಲ್ಪ ಸ್ಲೀವಲ್ಲಿ ಡಿಫ್ರೆಂಟಾಗಿ ಬೇಕು ನಮಗೆ ಅಂದರೆ ಈ ಥರ ಬಫ್ ಸ್ಲೀವ್ ಬರುತ್ತೆ ನಿಮಗೆ ನೋಡಿ.
ಹಾಂ
ಇದೆಲ್ಲ ಬಫ್ ಸ್ಲೀವ್ ಥರ ಬರುತ್ತೆ ನಿಮಗೆ.
ಎಲ್ಲ ಥರ ಸ್ಲೀವ್ಸಲ್ಲೂ ಇದೆ ನೋಡಿ.
ಈ ಥರ ಈ ಥರ ಕೈಗೆ ಬಫ್ ಸ್ಲೀವ್ ಬರುತ್ತೆ.
ಹಾಂ ನೋಡಿ, ಹೌದು, ಪಫ್ ಸ್ಲೀವ್ಸ್ ಬರುತ್ತೆ.
ಕ್ವಾಲಿಟಿ ಚೆನ್ನಾಗಿರುತ್ತೆ, ಪ್ಯೂರ್ ಕಾಟನ್ ಆದರೆ ಇದೆಲ್ಲ ಹಾಕೋಬಾ ಮೇಡಮ್.
ಹಕೋಬ ಅನ್ಸುತ್ತಲ್ವ ಇದು?
ಹೌದು ಮೇಡಮ್, ಇದೆಲ್ಲ ಕಾಟನ್, ಪ್ಯೂರ್ ಕಾಟನು, ಸೆಕೆ ಆಗಲ್ಲ.
ಹೌದು ಹ್ಞೂ
ಈಗೆಲ್ಲ ಸಮ್ಮರ್ಗೆಲ್ಲ ಈ ಥರನೇ ಲೈಕ್ ಮಾಡೋದು.
ಹೌದು, ಸಮ್ಮರ್ಗೆಲ್ಲ ಇದೇ ಬೇಕಾಗುತ್ತೆ.
ಇದೆಲ್ಲ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ.
ಹೌದಪ್ಪ.
ಇಲ್ಲ ನಮಗೆ ಕಾಟನ್ ಇನ್ನೂ ಕಮ್ಮಿ
ನೋಡಿ, ಒಂದೊಂದಕ್ಕೂ ರೇಟ್ ಹೇಳೋಕ್ಕಾಗಲ್ಲ. ನೀವು ಅಂಗಡಿಗೆ ಬನ್ನಿ, ನಾನು ಕರೆಕ್ಟ್ ಅಡ್ರೆಸ್ ತೋರಿಸಿದ್ದೀನಿ ನೋಡಿ. ಮುತ್ತೂಟ್ ಫೈನಾನ್ಸು ಪಕ್ಕದಲ್ಲಿ ಕೃಷ್ಣ ಭವನ್, ನ್ಯೂ ಕ್ರಿ ಶ್ರೀ ಕೃಷ್ಣ ಭವನ್ ಅದೆದುರುಗಡೆನೆ ಒಂದು ಐದು ಮೆಟ್ಲು ಇಳಿಬೇಕಷ್ಟೇ. ಪ್ರತಿಯೊಂದು ಇದೆ ನೋಡಿ. ಎಲ್ಲರೂ ಕೇಳ್ತಿದ್ರಿ ರೆಡಿಮೇಡ್ ಬ್ಲೌಸ್ ತೋರಿಸಿ.
ಬಿಟ್ಟರೆ ನೋಡಿ ಕಾಲರ್ ಬ್ಲೌಸ್ ಮೇಡಮ್. ಇದೆಲ್ಲ ಆಫೀಸ್ ವೇರ್ಗೆಲ್ಲ ಒಬ್ಬೊಬ್ರು ಕೇಳ್ತಾರೆ ಕಾಲರು.
ವಾವ್, ತುಂಬ ಚೆನ್ನಾಗಿದೆ ಇದು. ಹೌದು,
ಇದರಲ್ಲೇ ಸ್ಲೀವ್ ಇನ್ನೂ ಲಾಂಗ್ ಇರೋದು ತೋರಿಸಿ ಅಂತಾರೆ. ಇದರಲ್ಲೂ ಸ್ಲೀವ್ ಇನ್ನೂ ಲಾಂಗ್ ಇರೋದು ಇದೆ ನಮ್ಮ ಹತ್ರ ನೋಡಿ.
ಲಾಂಗ್ ಇರೋದು ಇದೆ ನೋಡಿ.
ಒಂದು ತೋರಿಸಿ ನಿಮಗೆ ಸ್ಲೀವ್ ಲಾಂಗ್ ಇರೋದು
ತುಂಬ ಜನ ಕೇಳ್ತಾ ಇದ್ರು ಚೇತನ್, ನಮಗೆ ರೆಡಿಮೇಡ್ ಬ್ಲೌಸ್ ತೋರಿಸಿ.
ನೋಡಿ ಮೇಡಮ್. ನಮ್ಮ ಅಂಗಡಿ ಅಡ್ರೆಸ್ ಹೇಳಿ ಮೇಡಮ್, ಎಲ್ಲ ಥರ ಸಿಗುತ್ತೆ ನಿಮಗೆ, ಎಲ್ಲ ಸೈಜ್ ಬರುತ್ತೆ ಇದರಲ್ಲಿ.
ಹಾಂ, ಇಲ್ಲ ಇಲ್ಲ, ಹಾಂ ಹ್ಞೂ
ತರ್ಟಿ ಫೋರ್ ತರ್ಟಿ ಸಿಕ್ಸ್ ತರ್ಟಿ ಏಯ್ಟ್ ಇದ್ರಲ್ಲಿ ಮಾತ್ರ ಕಾಲರಲ್ಲಿ.
ಮೂರು ಮೂರು ಹಾಂ
ಇದ್ರಲ್ಲಿ ಮಾತ್ರ ಮೂರು ಸೈಜ್ ಬರುತ್ತೆ. ಲಾಂಗ್ ಸ್ಲೀವ್, ಅವರು ಲಾಂಗ್ ಸ್ಲೀವ್ ಬೇಕು ನಮಗೆ.
ಹ್ಞೂ ಲಾಂಗ್ ಸ್ಲೀವ್ಸು ಕೇಳ್ತಾರ.
ಈಗ ಸಮ್ಮರ್ ಬಂದರೆ ಶೆಕೆ, ಕೈಯೆಲ್ಲ ಸ್ವಲ್ಪ ಬ್ಲ್ಯಾಕ್ ಆಗುತ್ತೆ, ಆ ಥರ ಆಗಬಾರ್ದು ಅಂದರೆ ಈ ಥರ ಬ್ಲೌಸ್ ತೊಗೊಳ್ಳಿ, ಚೆನ್ನ ಚೆನ್ನಾಗಿ ಬರುತ್ತೆ.
ಹೌದು ಹೌದು ಹೌದು.
ಅದ್ರ ಹಿಂದ್ಗಡೆನೂ ಕ್ಲೋಸ್ ನೆಕ್ ಬರುತ್ತೆ, ಕ್ಲೋಸ್ ನೆಕ್ ಬರುತ್ತೆ.
ಕ್ಲೋಸ್ ನೆಕ್ ಇದೆ. ಇವಾಗ ಬೇಸಿಗೆಗಾಲಕ್ಕೆ ಟ್ಯಾನ್ ಆಗಲ್ಲ, ಈ ಥರದ್ದೆಲ್ಲ ಹಾಕ್ಕೊಂಡ್ರೆ ಟ್ಯಾನ್ ಆಗಲ್ಲ.
ಇಲ್ಲ ಟ್ಯಾನ್ ಆಗಲ್ಲ ಮೇಡಮ್. ಹೌದು ಮೇಡಮ್. ಅದು ಬಿಟ್ಟರೆ ಇನ್ನೂ ಕಮ್ಮಿದು ಬೇಕು ನಮಗೆ ಕಾಟನ್ ಅಂದರೆ ಆಫೀಸ್ ವೇರ್ಗೆ ನಮಗೆ ಅಷ್ಟು ಜಾಸ್ತಿ ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ. ಕಮ್ಮಿದು ಬೇಕಂದರೆ ಇದೆಲ್ಲ ನೋಡಿ, ಇದು ಬರೀ ಫೋರ್ ಫಿಫ್ಟಿ ಇದೆ.
ಹೌದು ಹೌದು. ಎಲ್ಲರೂ ಒಂದೇ ಥರ ಇರಲ್ವಲ್ಲಪ್ಪ ದುಡ್ಡು.
ನಿಮ್ಮ ಹೆಸರು ಅಂಗಡಿ ಚಾನಲ್ ಹೆಸರು ಹೇಳ್ಕೊಂಬಂದ್ರೆ ಬರೀ ತ್ರೀ ಫಿಫ್ಟಿ ಕೊಡ್ತೀನಿ ಬೇಕಾದ್ರೆ.
ಹಾಂ, ಚಾನಲ್ ಹೆಸ್ರು ಹೇಳ್ಕೊ ತ್ರೀ ಫಿಫ್ಟಿ ಕೊಡ್ತಾರಂತೆ ನೋಡಿ.
ಬರೀ ತ್ರೀ ಫಿಫ್ಟಿ. ಫಿನಿಶಿಂಗ್ ನೋಡಿ,
ಟ್ವೆಂಟಿ ಪರ್ಸೆಂಟ್ ಆಫ್ ಇದೆ
ಫಿನಿಶಿಂಗ್ ನೋಡಿ, pure cotton lining with overlock. ನಮ್ದೆಲ್ಲ ಓವರ್ಲಾಕ್ ಅಂದರೆ ಅದು ಆ ಕಲರ್ ಯಾವ್ದು ಇರುತ್ತೋ ಅದೇ ಕಲರ್ ನಾವು ಓವರ್ಲಾಕ್ ಮಾಡಿರ್ತೀವಿ.
ನೋಡಿ. ಅದೇ ಕಲರ್ ದಾರದಲ್ಲಿ ಓವರ್ಲಾಕ್ ಮಾಡಿದ್ದಾರೆ ನೋಡಿ.
ಎಲ್ಲ ಮೇಂಟೈನ್ ಕ್ಲೀನಾಗಿ ಮಾಡಿರ್ತೀವಿ. ಮೆಟೀರಿಯಲ್ ಪ್ಯೂರ್ ಕಾಟನ್ ಲೈನಿಂಗ್ ಹಾಕಿರ್ತೀವಿ. ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಮೇಡಮ್ ಇದೆಲ್ಲ. ನಿಮ್ಮ ಹೆಸರು ಹೇಳ್ಕೊಂಬಂದ್ರೆ ಎಲ್ಲ ಸೈಜು ಬರುತ್ತೆ ಇದರಲ್ಲಿ.
ಹ್ಞೂ
Thirty four, thirty six, thirty eight, forty, forty two, forty four ಎಲ್ಲ ಸೈಜು ಕೊಡ್ತೀವಿ ಅಂತ ನಿಮಗೆ.
ಪೆಟ್ಟಿಕೊಟ್ಟು ಸಿಗುತ್ತೆ, ಬ್ಲೌಸ್ ಪೀಸ್ಗಳು ಸಿಗುತ್ತೆ, ಪ್ರತಿಯೊಂದು ಸಿಗುತ್ತೆ ನೋಡಿ.
ಪೆಟಿಕೋಟು ಇದೆ ಮೇಡಮ್
ಇವಾಗ ಒಂದು ನೋಡಿ ಶೇಪ್ ಇರ್ದು ಪೆಟಿಕೋಟ್ ಸಿಗುತ್ತೆ, ಮಾಮೂಲಿ ಪೆಟಿಕೋಟು ಸಿಗುತ್ತೆ.
ನಿಮಗೆ. ಶೇಪ್
ಇವರೇ ಎಲ್ಲ ಸ್ಟಿಚ್ ಮಾಡಿಸೋದು ಪ್ರತಿಯೊಂದು ನೋಡಿ.
ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ಮೇಡಮ್ ಇದೆಲ್ಲ. ಒಂದು ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇರುತ್ತೆ ಮೇಡಮ್. ನಿಮಗೆ ಕ್ವಾಲಿಟಿ ಏನೇ ಆದರೂ ವಾಪಸ್ ತೊಗೊಂಬರ್ಬೋದು ನೀವು ಬೇಕಾದ್ರೆ, ಅಷ್ಟು ಗ್ಯಾರಂಟಿ ಇದೆ ನಿಮಗೆ.
ಹಾಂ ಹಾಂ ಹ್ಞೂ
ಎಕ್ಸ್ಚೇಂಜ್ ಇರುತ್ತೆ, ಸೆವೆನ್ ಡೇಸ್ ಟೈಮ್ ಇರುತ್ತೆ ನಮ್ಮದ್ರಲ್ಲಿ.
ಹಾಂ
ಒಂದು ಗಂಟೆ ಮೇಲೆ ಯಾವಾಗ ಬಂದರೂ ಎಕ್ಸ್ಚೇಂಜ್ ಇರುತ್ತೆ ಮೇಡಮ್.
ಒಂದು ಗಂಟೆ ಮೇಲೆ ಬಂದರೆ ಎಕ್ಸ್ಚೇಂಜ್ ಇರುತ್ತೆ, ಆದರೆ ಯೂಸ್ ಮಾಡಬಾರ್ದು.
ಒನ್ ವೀಕ್ ಟೈಮ್ ಇರುತ್ತೆ ಮೇಡಮ್.
ಒನ್ ವೀಕ್ ಟೈಮ್ ಇರುತ್ತೆ. ತುಂಬ ಜನ ಕೇಳ್ತಿದ್ರಿ ರೆಡಿಮೇಡ್ ಬ್ಲೌಸ್ದು ವೀಡಿಯೋಗಳು ಮಾಡಿ ವೀಡಿಯೋ ಮಾಡಿ ಅಂತಿದ್ರಿ.
ಈ ಟೈಪ್ ಎಲ್ಲ ಬರುತ್ತೆ.
ಅದಕ್ಕೋಸ್ಕರ ಇವತ್ತು ಹುಡ್ಕೊಂಡು ಬಂದಿದ್ದೀನಿ ನೋಡಿ. ಇದು ಸೂಪರಾಗಿದೆ ನೋಡಿ,
ಬ್ಯಾಕ್ ವಿ ನೆಕ್ಕು, ಸ್ಲೀವ್ ಒಳಗಡೆ ಇದೆ, ಅಟ್ಯಾಚ್ ಮಾಡಿಸ್ಬೋದು.
ತುಂಬ ಚೆನ್ನಾಗಿದೆ. ಬ್ಲೌ ಸ್ಲೀವ್ಸ್ ಸ್ಲೀವ್ಸ್ ಒಳಗಡೆ ಇರುತ್ತೆ. ನೀವು ಬೇಕಾದರೆ ಅಟ್ಯಾಚ್ ಮಾಡ್ಬೋದು, ಇಲ್ದಿರೆ ಬೇಡ ಅಂದರೆ ಹಾಗೆ ಹಾಕ್ಕೊಳ್ಬೋದು. ಒಂದು ಸರಿ ಅಲ್ಲಿ ನೋಡಿ, ಗೋಲ್ಡ್ ಕಲರ್ ಒಂದು ಇದ್ದರೆ ಎಲ್ಲದಕ್ಕೂ ಆಗುತ್ತೆ ಅಂತ ಹೇಳ್ತಾರೆ. ಅದೊಂದು ತೋರಿಸ್ರಿ ಚೇತನ್.
ಗೋಲ್ಡ್ ಪೇಂಟ್ ಮೇಡಮ್ ನೋಡಿ, ಇದೆಲ್ಲ hand work with machine work gold ಇದು.
ಹ್ಞೂ ನೋಡಿ, ಇದೊಂದು ಗೋಲ್ಡ್ ಇದ್ದರೆ ಎಲ್ಲ ಸೀರೆಗೂ ಮ್ಯಾಚಿಂಗ್ ಆಗುತ್ತೆ.
ಇದು ನೋಡಿ,
ಪ್ಲೈನ್ ಸೀರೆ ಹೌದು, ಎಲ್ಲದಕ್ಕೂ ಆಗುತ್ತೆ ನೋಡಿ.
ಇದು ರೇಷ್ಮೆ ಸೀರೆ, ಮೈಸೂರು ಸೀರೆ, ಫ್ಯಾನ್ಸಿ ಸೀರೆ ಎಲ್ಲದಕ್ಕೂ ಹಾಕೋಬೋದು ಮೇಡಮ್. ಇಮಿಡಿಯೇಟ್ ನೀವು ಮದುವೆಗೆ ಏನಾದರೂ ಹೋಗ್ಬೇಕಂದ್ರೆ ಅರ್ಜೆಂಟಲ್ಲಿ ಬ್ಲೌಸ್ ಬೇಕಂದ್ರೆ ಬನ್ನಿ, ಈ ಥರ ವರ್ಕ್ ಎಲ್ಲ ಸಿಗುತ್ತೆ ನಿಮಗೆ.
ಬ್ಲೌಸ್ ಬೇಕು ಅಂದರೆ ಹೌದು, ತುಂಬ ಕಡಿಮೆ
ಇಲ್ಲ ಇದು ಸ್ವಲ್ಪ ಗಾಡಿ ಆಯಿತು ಅಂದರೆ ನಮ್ಗೆ ಸಿಂಪಲ್ ಬೇಕಂದ್ರೆ ಸಿಂಪಲ್ ಇರುತ್ತೆ ಅದು.
ನಿಮಗೆ ಸಿಂಪಲ್ಲು ಇದೆ, ಗ್ರ್ಯಾಂಡು ಇದೆ ನೋಡಿ.
ನೋಡಿ, ಈ ಥರ ಸಿಂಪಲ್ ಹ್ಯಾಂಡ್ ವರ್ಕು. ಇಲ್ಲ ನಮ್ಗೆ ಇದು ಇಷ್ಟ ಆಗಿಲ್ಲ, ನಮಗೆ ಮಿಷಿನ್ ವರ್ಕಲ್ಲಿ ಬೇಕಾದ್ರೆ ಅದು ತೋರಿಸ್ತೀನಿ ಬೇಕಾದ್ರೆ.
ಹ್ಞೂ
ಈ ಟೈಪ್ ಬರುತ್ತೆ ನೋಡಿ. ಇದು ಸಿಂಪಲಾಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ, ಅದ್ರ ಮೈಲ್ಡಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಅದ್ರ ಮಾತ್ರ ತುಂಬ ಗಾಡಿ ಯಾವುದು ಬರಲ್ಲ.
ಹೌದು ಹೌದು
ಬಟ್ ಹಾಕೊಂಡಾದ್ಮೇಲೆ ಇದೆಲ್ಲ ನೀವು ಗೋಲ್ಡ್ ಸ್ಯಾರಿ ಮ್ಯಾಚಿಂಗ್ ಹಾಕೋಬೇಕಂತೇನಿಲ್ಲ, ಕಾಂಟ್ರಾಸ್ಟ್ ಮಾಡಿ ಹಾಕೋಬೋದು.
ಹೌದು. ಕಾಂಟ್ರಾಸ್ಟ್ ಹೌದು, ಹಾಕ್ಕೊಳ್ಬೋದು, ಯಾವುದಕ್ಕಾದರೂ ಆಗುತ್ತೆ.
Ink blue, navy blue, purple ಆ ಥರ ಕಾಂಟ್ರಾಸ್ಟ್ ಮಾಡಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ.
ಹೌದು, ಚೆನ್ನಾಗಿ ಬರುತ್ತೆ.
ಆ ಥರ ರೆಡಿಮೇಡಲ್ಲಿ ಮಾತ್ರ ಆ ಥರ ಕಾಂಟ್ರಾಸ್ಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿ ಲುಕ್ ಇರುತ್ತೆ ನಿಮಗೆ.
ಹೌದು ಹೌದು. Thank you Chetan. ತುಂಬ ನಿಧಾನವಾಗಿ, ಎಷ್ಟು ನಿಧಾನವಾಗಿ ಹೇಗೆ ತೋರಿಸಿದ್ರು ನೋಡಿ.
ನೋಡಿ, ಮಲ್ಟಿ ಕಲರಲ್ಲಿ ಬೇಕಾದ್ರೆ ಸಿಗುತ್ತೆ ಮೇಡಮ್, ಮಲ್ಟಿ ಕಲರು ಬರುತ್ತೆ ನಿಮಗೆ ಎಲ್ಲ ಥರ.
ನೋಡಿ ಇದು ಮಲ್ಟಿ ಕಲರಲ್ಲಿ.
ವಿ ನೆಕ್ಕು ನೋಡಿ ನೋಡಿ ಡೋರ್ ಆಯಿತು ಅಂದರೆ ಈ ಥರ ಯು ನೆಕ್ಕು ಸಿಗುತ್ತೆ ನಿಮಗೆ.
ಹಾಂ ಹಾಂ ಇದು ಸ್ಲೀವ್ಸ್ ಒಳಗೆ ಹೌದು.
ಎಲ್ಲದಕ್ಕೂ ಸ್ಲೀವ್ ಒಳಗಡೆ ಇರುತ್ತೆ, ಅಟ್ಯಾಚ್ ಮಾಡಿಸ್ಕೋಬೋದು.
ಹ್ಞೂ ನೋಡಿ
ಎಲ್ಲ ಡಿಫ್ರೆಂಟ್ ಆಗಿರುತ್ತೆ ಪ್ಯಾಟರ್ನ್ ಇದೆಲ್ಲ. ನೀವು ಬರೀ ಬಟ್ಟೆ ತೊಗೊಳಕ್ಕೆ ಹೋದ್ರೆ ಆರುನೂರು ಏಳ್ನೂರು ರೂಪಾಯಿ ಇದೆ, ನಾವು ಬರೀ ಸಿಕ್ಸ್ ಹಂಡ್ರೆಡ್ ಕೊಡ್ತೀವಿ.
ಇದು ಹೌದು, ಸಿಕ್ಸ್ ಹಂಡ್ರೆಡಿಗೆ ವಿತ್ ಸ್ಟಿಚ್ಚು ಸ್ಟಿಚ್ಚು ಬಟ್ಟೆ ಎಲ್ಲ ಸೇರಿ ನೋಡಿ.
ಇದು ಸಿಕ್ಸ್
ತುಂಬ.
ಒಂದು ನಿಮಿಷ ಆಗೋಯ್ತು.
ಇಲ್ಲ, ನೀವು ತೋರಿಸಿ ಚೇತನ್, ನಾನು ಇಲ್ಲಿ ಒಂದ್ಸರಿ ತೋರಿಸ್ತೀನಿ ನೋಡಿ. ಪ್ರತಿಯೊಂದು ಮತ್ತೆ ಇದೆ, ಮತ್ತು ಸ್ಟ್ರೆಚಬಲ್ಲು ಇದೆ ಬ್ಲೌಸ್ಗಳು, ಇದೆಲ್ಲ ಇದೆ, ತುಂಬ ಇದೆ.
ಬರ್ಬೇಕು ಅಂದ್ರೆ ಬರುತ್ತೆ ಮೇಡಮ್.
ದೊಡ್ಡ ಅಂಗಡಿ. ನೀವು ಒಂದ್ಸರಿ ಗಾಂಧಿ ಬಜಾರಿಗೆ ಬಂದರೆ ನಿಮಗೆ ವೆರೈಟಿ ವೆರೈಟಿ ಸಿಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಅವರು ಪಾಪ ಕಸ್ಟಮರು, ನಾನು ಬೆಳಗ್ಗೆನೇ ಬಂದುಬಿಟ್ಟಿದ್ದೀನಿ ನೋಡಿ. ಇದೆಲ್ಲ ಸ್ಟ್ರೆಚಬಲ್ ಬರುತ್ತೆ
ಈ ಥರ ಬರುತ್ತೆ.
ನೋಡಿ.
ಇದರಲ್ಲಿ ಸೈಜ್ ಬಂದು S, L, M, double X L ವರೆಗೂ ಬರುತ್ತೆ ಇದು.
ಹ್ಞೂ, ಎಲ್ಲ ಸಿಗುತ್ತೆ ನೋಡಿ.
ಎಲ್ಲ ಬೇರೆ ಬೇರೆ ಥರ ಬರುತ್ತೆ ನಿಮಗೆ ಇದರಲ್ಲಿ ಸ್ಟ್ರೆಚಬಲ್ ಎಲ್ಲ ನಿಮಗೆ ವೆರೈಟೀಸ್ ಇದೆ.
ಪ್ಲೈನು ಸಿಗುತ್ತಾ ಇದರಲ್ಲಿ?
ಪ್ಲೈನು ಇದೆ ಮೇಡಮ್ ನಮ್ಮ ಹತ್ರ. ಪ್ಲೈನ್ ಬೇಕಾದ್ರೆ ಪ್ಲೈನು ಇದೆ ನೋಡಿ.
ಪ್ಲೈನು ಇದೆ, ಕಲರ್ಸು ಎಲ್ಲ ಸಿಗುತ್ತೆ.
ಎಲ್ಲ ಕಲರ್ಸು ಬರುತ್ತೆ, ಪ್ಲೈನು ಇದೆ ನೋಡಿ. ಸಿಂಪಲ್ ಈಗೆಲ್ಲ ಆಫೀಸ್ ವೇರ್ಗೆ, ಸ್ಕೂಲ್ಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ನಿಮಗೆ ಈ ಥರ ಹಾಕೋಬೋದು.
ಪ್ಲೈನ್ ನೋಡಿ. ಹೌದೌದು ನೋಡಿ, ಚೆನ್ನಾಗಿದೆ,
ಸಮ್ಮರ್ಗೆಲ್ಲ ಇದೆಲ್ಲ ಚೆನ್ನಾಗಿರುತ್ತೆ, ಸೆಕೆ ಆಗಲ್ಲ ನಿಮಗೆ. ಸಾಫ್ಟ್ ಆಗಿದೆ ಬಟ್ಟೆ, ನೀವು ಫೀಲ್ ಮಾಡಿ ಮೇಡಮ್ ಬೇಕಾದ್ರೆ ಬಟ್ಟೆ ಸಾಫ್ಟಾಗಿ ಬರುತ್ತೆ.
ಚೆನ್ನಾಗಿರುತ್ತೆ, ಸೆಕೆ ಆಗಲ್ಲ. ಹೌದು ಹೌದೌದು, ಇಲ್ಲ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದೇನು ರೇಟಪ್ಪ ಒಂದೊಂದು?
ಅದರಲ್ಲೇ ಬೇಕಾದ್ರೆ ಇದೆಲ್ಲ three hundred, three fifty, four hundred, five ಹಂಡ್ರೆಡ್ವರೆಗೂ ಇದೆ ಮೇಡಮ್ ಲಾಸ್ಟ್ ರೇಟ್ ಇದು.
ಹ್ಞೂ ಸ ಸರಿ, ಹಾಂ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಕ್ವಾಲಿಟಿ ಡಿಸೈನು ಹಂಗೆ ಬರುತ್ತೆ ಮೇಡಮ್ ನಿಮಗೆ. ನಿಮಗೆಲ್ಲ ಪ್ಲೈನ್ ಬೇಕಾದ್ರೆ three fifty, three hundred, four hundred ಆ ಥರ ಬರುತ್ತೆ ಮೇಡಮ್. ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಇದರಲ್ಲಿ ಶಾರ್ಟ್ ಸ್ಲೀವು ನೆಟ್ಟೆಡ್ ಇರೋದು ಬೇಕಾದ್ರೆ ನೆಟ್ಟೆಡ್ ಇರೋದು ಸಿಗುತ್ತೆ ನಿಮಗೆ, ಕೈಗೆ
ಹಾಂ, ಸರಿ ಸರಿ.
ಸಿಗುತ್ತೆ ಮೇಡಮ್.
ಓ, ಕ್ಲೋಸ್ ನೆಕ್ಕು, ಪ್ಯಾಡೆಡ್ ಇಲ್ಲ.
ಕ್ಲೋಸ್ ನೆಕ್ಕು ಪ್ಯಾಡಲ್ಲಿ ಇರಲ್ಲ, ಇದು ಸಿಗುತ್ತೆ ನಿಮಗೆ,
ನಿಮ್ಗೆ ಆ ಥರ ಬೇಕು ಅಂದರೂ ನೋಡಿ, ಟೀಚರ್ಸ್ಗಳಿಗೆ, ಆಫೀಸು ಎಲ್ಲರಿಗೂ ಚೆನ್ನಾಗಿರುತ್ತೆ.
ಎಲ್ಲದಕ್ಕೂ ಸಿಗುತ್ತೆ ಮೇಡಮ್.
ಮತ್ತು ಇವಾಗ ಈ ಥರ ಹಾಕ್ಕೊಂಡ್ರೆ, ಕ್ಲೋಸ್ಡ್ ಹಾಕ್ಕೊಂಡ್ರೆ ಬಿಸಿಲಿಗೆ ಟ್ಯಾನ್ ಆಗಲ್ಲ, ಇಲ್ದಿದ್ರೆ ಬೆನ್ನು ಫುಲ್ಲು ಟ್ಯಾನ್ ಆಗಿರುತ್ತೆ
ಸೇಮ್ ಬರುತ್ತೆ.
ನೋಡಿ. ಚೇತನ್ ಅವರು ಇಷ್ಟೊತ್ತು ಎಷ್ಟು ತಾಳ್ಮೆಯಿಂದ ತೋರಿಸಿದ್ರು. ಮತ್ತು ನಮ್ಮದು ಚಾನಲ್ ಹೆಸ್ರು ಹೇಳ್ಕೊಂಡು ಬಂತು ಅಂದರೆ ಟ್ವೆಂಟಿ ಪರ್ಸೆಂಟ್ ಆಫಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಬೇಗ ಬೇಗ ಬನ್ನಿ, ಈ ಆಫರ್ ಕೆಲವೇ ದಿನ ಮಾತ್ರ ಉಳಿದಿರೋದು. ಗಾಂಧಿ ಬಜಾರ್ ಎಲ್ಲೂ ಹೋಗಂಗಿಲ್ಲ ನೀವು. ನಾನು ಅಡ್ರೆಸ್ ಕರೆಕ್ಟಾಗಿ ತೋರಿಸಿದ್ದೀನಿ. ಇವ್ರ ಫೋನ್ ನಂಬರ್ನ ನಾನು ವೀಡಿಯೋ ಮೇಲೆ ಹಾಕಿರ್ತೀನಿ, ವೀಡಿಯೋ ಹೋಗ್ತಾ ಇರುತ್ತೆ. ಕಾಲ್ ಮಾಡಿ ಆದರೂ ಬರ್ಬೋದು, ಇಲ್ಲಾಂದ್ರೆ ಹಾಗೇನೂ ಬರ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ತೋರಿಸಿದ್ರು ಚೇತನು.
ಫುಲ್ ಡಿಸ್ಕೌಂಟ್ ಇದೆ, ಮುನ್ನೂರು ಬರುತ್ತೆ ಮೇಡಮ್.
ಮತ್ತು ಎಲ್ಲ ವೆರೈಟಿ ಬ್ಲೌಸು ಇದೆ ನಿಮಗೆ, ಕಡಿಮೆಯಿಂದ ಹಿಡಿದು ರೇಟ್ ಜಾಸ್ತಿ ಇತ್ತು. ಇಲ್ಲ ರೇಷ್ಮೆ ಸೀರೆ ತೊಗೊಂಡಿರ್ತೀರಾ, ಅರ್ಜೆಂಟ್ ಏನೋ ಒಂದು ಫಂಕ್ಷನ್ಗೆ ಹೋಗ್ಬೇಕಾಗತ್ತೆ, ನಮ್ಗೆ ಹೊಲ್ಕೊಡೋರು ಯಾರೂ ಇಲ್ಲ ಅಂದರೆ ರೆಡಿಮೇಡ್ ಎಂತೆಂಥ ವೆರೈಟಿ ವೆರೈಟಿ ಬ್ಲೌಸ್ಗಳು ಸಿಕ್ ತೋರಿಸಿದ್ರಲ್ವ ನೋಡಿ.
ಶಾರ್ಟ್ ಬೇಕಾದ್ರೆ ಶಾರ್ಟ್ ಮಾಡ್ಕೊಡ್ತೀನಿ ಬರೋ.
ಒಂದು ಸರಿ ಬನ್ನಿ, ನೀವೇ ನೋಡಿ. ಅವ್ರು ಹೇಳಿದ್ರಲ್ಲ ಕಲರ್ ಹೋಗಲ್ಲ, ಏನೂ ಆಗಲ್ಲ, ಏನಾರು ಆದರೆ ನಾವು ವಾಪಸ್ ತೊಗೊಳ್ತೀವಿ ಅಂತ ಅಷ್ಟು ಗ್ಯಾರಂಟಿ ಕೊಟ್ಟಿದ್ದಾರೆ. ಒಂದು ಸರಿ ಬನ್ನಿ ನೋಡಿ, ತೊಗೊಳ್ಳಿ. ಎಲ್ಲರೂ ಕೇಳ್ತಾ ಇದ್ರಿ ರೆಡಿಮೇಡ್ ಬ್ಲೌಸ್ದ ವೀಡಿಯೋ ಮಾಡಿ, ರೆಡಿಮೇಡ್ ಬ್ಲೌಸ್ದು ವೀಡಿಯೋ ಮಾಡಿ ಅಂತ ಹೇಳ್ತಾ ಇದ್ರಿ. ಅದಕ್ಕೋಸ್ಕರ ರೆಡಿಮೇಡ್ ಬ್ಲೌಸ್ದು ವೀಡಿಯೋ ಅದಕ್ಕೋಸ್ಕರ ಬಂದೆ ನಾನು. ಪಾಪ ಚೇತನ್ ಅಷ್ಟೇ ತುಂಬ ಚೆನ್ನಾಗಿ ತೋರಿಸ್ಕೊಟ್ರು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.